ಎಲೆಕ್ಟ್ರಿಕ್ ಕಾರಿನಲ್ಲಿ ಏಕಾಏಕಿ ಬೆಂಕಿ ಅವಘಡ ಸಂಭವಿಸಿರುವ ಘಟನೆ vijayapura ನಗರದ ಸೈನಿಕ್ ಸ್ಕೂಲ್ ಬಳಿ ನಿನ್ನೆ ನಡೆದಿತ್ತು. ನಿಂತಿದ್ದ ಕಾರಿನಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಕಾರು ಮಾಲೀಕರ ಹೆಸರು ಹಾಗೂ ಮಾಹಿತಿ ತಿಳಿದು ಬಂದಿಲ್ಲ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ತೆರಳಿ ಬೆಂಕಿಯನ್ನು ನಂದಿಸಿದರು. ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
हेलो, कहाँ टाइम हुआ? हेलो, और सर 4 बजे बोलिया था यार, रास्ते में आ रहे हैं, जरा अंगार लगी थी गाड़ी को ऐसा यहाँ लगी आता नहीं।
ಹಬ್ಬಗಳ ಪ್ರಯುಕ್ತ ಪ್ಯಾಜಿಯೋ ಆಪೆ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ಪ್ಯಾಜಿಯೋ ಆಟೋ ರಿಕ್ಷಾ ಮತ್ತು ಗೂಡ್ಸ್ ವಾಹನ ಎಲ್ಲರ ಮನಸೆಳೆಯುವಂತೆ ಮಾಡಿದಂತಹ ಪ್ಯಾಜಿಯೋ ಎಪೆಯ ಮೂರು ಚಕ್ರಗಳ ವಾಹನಗಳು ಹಬ್ಬಗಳ ನಿಮಿತ್ತವಾಗಿ ರೋಹನ್ ಮೋಟಾರ್ಸ್ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ. vijayapura ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿ ಇರುವಂತಹ ಪ್ರಸಿದ್ಧ ರೋಹನ್ ಮೋಟಾರ್ಸ್ ಪ್ಯಾಜಿಯೋ ಎಪೆ ಶೋರೂಮ್ ಪ್ಯಾಜಿಯೋ ವೆಹಿಕಲ್ ಖರೀದಿ ಜೋರಾಗಿ ನಡೆದಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲಿ ಅಂತ ರೋಹನ್ ಮೋಟಾರ್ಸ್ ಅವರ ಅಪೇಕ್ಷೆ. ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳು ಅಂದ್ರೆ Piaggio Ape E City, FX Max, Ape E City Ultra, three wheeler cargo vehicle Ape XLC HD, Ape Auto Classic, Ape Metro, Ape NXT Plus, Auto, Ape XLCA Classics ಮತ್ತು Ape EXLCA three wheeler cargo vehicle ಸಂಚಾರ ಹಾಗೂ ಕಮರ್ಷಿಯಲ್ ವೆಹಿಕಲ್ ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳ ವಾಹನ ಲಭ್ಯವಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಮನವಿ. Also cash discount on diesel vehicles, cash discount on CNG and LPG, free 1 year AMC, free insurance on all models vehicles, GST benefit available and exchange bonus here. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 09916648363. ನಮ್ಮ ಶೋರೂಮ್ ಸ್ಥಳ ರೋಹನ್ ಮೋಟಾರ್ಸ್, ಇಂಡಿ ಬೈಪಾಸ್, ಮಹಾಲ ಭಾಗಾಯತ್ ಗಾಯತ್, NH 13 Solapur, Chitradurga highway, ಇಂಡಿ ರಸ್ತೆ, vijayapura.